ಎಲ್ಲರಿಗೂ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? 7:30 ಆಯಿತು. ಒಳ್ಳೆ ರೀತಿಯಲ್ಲಿ ಇವತ್ತು ಮಂಜುಂಟು, ಸ್ವಲ್ಪ ಸ್ವಲ್ಪ ಮಂಜುಂಟು. ಒಳ್ಳೆ ಅಷ್ಟು ಕ್ಲಾರಿಟಿ ಇಲ್ಲ, ಬಿಸಿಲು ಬರಲಿಲ್ಲ, ಇನ್ನು ಬರಬೇಕಷ್ಟೇ. ಒಂದು 8 ಗಂಟೆ ಆಗ್ಬೋದು. ಯಾವತ್ತೂ ಸ್ವಲ್ಪ ಬೇಗ ಬರ್ತದೆ ಬಿಸಿಲು. ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್. ಇವತ್ತು ದೂರ ಹೋಗ್ಲಿಕ್ಕೆ ಉಂಟಂತ ಹೇಳ್ಬೇಕಾದ್ರೆ, ನಾನು ಇವತ್ತು ಸಂಡೆ ಒಂದು ಸ್ವಲ್ಪ ಒಂದು ತೋಟಕ್ಕೆ ನೀರು ಬಿಡುವ ಒಂದು ಕೆಲಸ ಉಂಟು, ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು. ಅವರು ನಿನ್ನೆ ಕರೆದ್ರು, ಅದಕ್ಕೆ ಹೋಗಿ ಬರುವ ನಾವು ಫ್ರೆಂಡ್ಸ್. ಚಾ ಎಲ್ಲ ಕುಡ್ದಾಯ್ತು. ಯಾವತ್ತವರಿಗೆ ದೋಸೆ ಮತ್ತು ಸ್ವಲ್ಪ ನೀರುಳ್ಳಿ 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 ರೋಸ್ಟ್ ಇತ್ತು ಫ್ರೆಂಡ್ಸ್. ಇದೇನು ಯಾರು ಬಿಟ್ಟದ ಜೂಲಿಯನ್ನು? ಜೂಲಿ ಜೂಲಿ ಬಾ, ಇನ್ನೂ ಯಾರು ಬಿಟ್ಟದ? ಮತ್ತೆ ಸಿಗ್ಬೋದು, ನಾನು ಹೋಗ್ತೇನೆ.
7:45 ಆಯಿತು. ಸೀದಾ ಪೆರ್ಲಕ್ಕೆ ಹೋದೆ. ಇವತ್ತು ಬಸ್ಸಲ್ಲೆಲ್ಲ ಹೋದದ್ದು, ಅಣ್ಣನ ಬೈಕಲ್ಲಿ ಹೋದದ್ದು. ಕೇವಲ 10 ರೂಪಾಯಿ ಲಾಭ ಆಯಿತು ಫ್ರೆಂಡ್ಸ್. ಸೀದಾ ಹೋದೆ. ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಇತ್ತು ಇವತ್ತು ನೋಡ್ಲಿಕ್ಕೆ, ಅಷ್ಟು ಬಿಸಿಲು ಬರಲಿಲ್ಲ. ನೀವೇ ನೋಡಿ ವ್ಯೂ ಪಾಯಿಂಟ್. ಬೆಳಿಗ್ಗೆ ಎದ್ರೆ ಈ ರೀತಿ ವ್ಯೂ ಪಾಯಿಂಟ್ ಎಲ್ಲ ನೋಡ್ಬೋದು. ನಮ್ಮ ರೋಡಿನಲ್ಲಿ ಹೋದರೆ ಈ ರೀತಿ ವ್ಯೂ ಪಾಯಿಂಟ್. ಸೀದಾ ಸ್ಪೀಡ್ ಆಯಿತು, ಸ್ಪೀಡ್ ಎಲ್ಲ ಟೈಮ್ ಲ್ಯಾಪ್ಸ್ ಆಗಿ ಪೆರ್ಲಕ್ಕೆ ತಲುಪಿದೆ. ಇದು ಪೆರ್ಲ ವ್ಯೂ ಪಾಯಿಂಟ್, ಬೆಳಗಿನ ವ್ಯೂ ಪಾಯಿಂಟ್. ಅಂಗಡಿ ಎಲ್ಲ ಓಪನ್ ಆಗಲಿಲ್ಲ. ಸೀದಾ ಪೆರ್ಲಕ್ಕೆ ಹೋಗಿ ಗೋಳಿದರ್ಕ ನಮ್ಮ ಅವತ್ತಿನ ಊರಿಗೆ ಹೋದೆ ಗೈಸ್. ಅವನು ಅಣ್ಣ ಸೀದಾ ಹೋದ, ನಾನು ಆ ಕೆಲಸಕ್ಕೆ ಸೀದಾ ಹೋದೆ.
ಹಾಯ್ ಫ್ರೆಂಡ್ಸ್, ನಮ್ಮ ಅವತ್ತಿನ ಊರಿಗೆ ಗೋಳಿದರ್ಕೆ ಬಂದಾಯಿತು. ತುಂಬ ಒಂದು 2-3 ವಾರ ಆಯಿತು. ಈಗ ನಾವೊಂದು ನೀರು ಬಿಡ್ಲಿಕ್ಕೆ ಉಂಟು. ಆ ನೀರು ಬಿಟ್ಟು ಸಂಜೆ 5 ಗಂಟೆಗೆ ಮನೆಗೆ ಹೋಗುದು. ಮತ್ತೆ ಹೋಟೆಲ್ಗೆ ಹೋಗಿ ಚಾಯ್ ಎಲ್ಲ ಕುಡಿದು ಮತ್ತೆ ಹೋಗುವ ಮನೆಗೆ. ಇದು ಅವತ್ತು ಕಟ್ಟೆಯಲ್ಲಿ ಕುಳಿತುಕೊಂಡಿರುವ ನಾವು ಜಾಗ ಫ್ರೆಂಡ್ಸ್ ಎಲ್ಲ ಈಗ ಸಹ ಕುಳಿತುಕೊಂಡಿದ್ದಾರೆ. ಇದರಲ್ಲಿ ನೀರುಂಟ ನೋಡು. ಇದು ಫ್ರೆಂಡಿನ ಬಾವಿ, ಫ್ರೆಂಡಿನ ಬಾವಿ ಅಲ್ಲ, ಫ್ರೆಂಡಿನ ಮನೆಯ ಬಾವಿ. ನಾವು ಮತ್ತೆ ಸಿಗುವ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಚಾಯ್ ಎಲ್ಲ ಕುಡಿದಾಯ್ತು. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 11:10 ಆಯಿತು. ಒಳ್ಳೆ ರೀತಿಯಲ್ಲಿ ಇವತ್ತು ಬಿಸಿಲು ಅಷ್ಟಿಲ್ಲ, ಒಂದು ಸ್ವಲ್ಪ ಕ್ಲೌಡ್ ಥರ ಉಂಟು ಕ್ಲೈಮೇಟ್. ಹಾಗೆ ಚಾಯ್ ಎಲ್ಲ ಕುಡಿದು ಈಗ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಮತ್ತೆ ನೀರೆಲ್ಲ ಬಿಡುವ. ಒಂದು 1 ಗಂಟೆಗೆ ಊಟ ಮಾಡುದು ನಾವು. ಹಾಗೆ ನಾವು ಸ್ವಲ್ಪ ಹೊತ್ತು ಕಳೆದು ಮತ್ತೆ ಬರುವ. ಸಂಜೆ ಹೋಗುವಾಗ ನಾವು ಇನ್ನೂ ಸಿಗುವ, ಆಯಿತಾ? ಹಾಯ್ ಫ್ರೆಂಡ್ಸ್, ಊಟ ಮಾಡುವ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಊಟ ಎಲ್ಲ ಮಾಡಿ ಆಯಿತು. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 1:45 ಆಯಿತು. ಕೆಲಸ ಮಾಡೋ ವಿಡಿಯೋ ಎಲ್ಲ ತೆಗಲಿಲ್ಲ, ಯಾಕಂದರೆ ಕೆಲಸ ಮಾಡೋ ವಿಡಿಯೋ ಬೇಡ ಅಂತ ತೆಗಲಿಲ್ಲ ಇವತ್ತು.
6 ಗಂಟೆಗೆ ಸೀದಾ ಮನೆಗೆ ಬಂದೆ. ದಾರಿಯಲ್ಲಿ ಅಣ್ಣ ಸಿಕ್ಕಿದ. ಅವನ ಬೈಕಲ್ಲಿ ಸೀದಾ ಹತ್ತಿಕೊಂಡು ಸೀದಾ ಈಚೆ ಬಂದೆ. ಪೆರ್ಲದಿಂದ ಸ್ವಲ್ಪ ತರಕಾರಿ ಎಲ್ಲ ತೆಗೆದುಕೊಂಡು ಸೀದಾ ಬಂದೆ.
ಹಾಯ್ ಫ್ರೆಂಡ್ಸ್, ಇವತ್ತಿನ ಕೆಲಸ ಎಲ್ಲ ಮುಗಿದು ಈಗ ಗಂಟೆ ಎಷ್ಟು ಗಂಟೆ ಆಯಿತು? 5:45 ಆಯಿತು. ಇವತ್ತಿನ ವಿಡಿಯೋ ಚಿಕ್ಕ ಒಂದು Vlog. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಲ್ಲವ್ರಿಗೆಲ್ಲರಿಗೆ ಬಾಯ್ ಬಾಯ್.